ದೊಡ್ಡ ಶತ್ರು ಕೂಡ ನೀವು ಹೇಳಿದಂತೆ ಉಳಿಯುವರು. ಕೇವಲ ಒಮ್ಮೆ ಉಪಾಯವನ್ನು ಮಾಡಿ ನೋಡಿ, ಆನಂತರ ಬದಲಾವಣೆ ನೋಡಿ. ನಮಸ್ಕಾರ ಸ್ನೇಹಿತರೆ, ಒಂದು ವೇಳೆ ಯಾವುದಾದರೂ ಶತ್ರುಗಳು ನಿಮಗೆ ಪದೇ ಪದೇ ತೊಂದರೆ ಕೊಡುತ್ತಿದ್ದರೆ, ಈಗಿನ ಕಾಲದಲ್ಲಂತೂ ಪ್ರತಿಯೊಬ್ಬರಿಗೂ ಶತ್ರುಗಳು ಇದ್ದೇ ಇರುತ್ತಾರೆ. ಯಾವ ರೀತಿ ಶತ್ರುಗಳು ಹುಟ್ಟಿರುತ್ತಾರೆ ಎಂದರೆ ಪದೇ ಪದೇ ತೊಂದರೆಗಳನ್ನು ಕೊಡುತ್ತಿರುತ್ತಾರೆ. ಅಂಥವರಿಂದ ನೀವು ಮುಕ್ತಿ ಪಡೆಯಲು ಇಷ್ಟಪಡುತ್ತಿದ್ದರೆ, ಅಂಥವರನ್ನು ಸ್ನೇಹಿತರಾಗಿ ಆಗಿಸಲು ಇಷ್ಟಪಡುತ್ತಿದ್ದರೆ ಏನು ಮಾಡಬೇಕೆಂಬುದನ್ನು ಇಲ್ಲಿ ತಿಳಿದುಕೊಳ್ಳಬಹುದಾಗಿದೆ. ಇದನ್ನು ಮಾಡಿದರೆ ನಿಮ್ಮ ಶತ್ರುಗಳು ಕೂಡ ನಿಮಗೆ ದಾಸರಾಗುತ್ತಾರೆ, ನೀವು ಹೇಳಿದ ಹೇಳಿದಾಗೆ ಕೇಳುತ್ತಾರೆ. ಉಪಯೋಗ ನೀವು ಯಾವಾಗ ಮಾಡಬೇಕು ಎಂದರೆ, ಒಂದು ವೇಳೆ ಅನವಶ್ಯಕವಾಗಿ ಶತ್ರುಗಳು ನಿಮಗೆ ತೊಂದರೆ ಕೊಡುತ್ತಿದ್ದಾರೆ ಅಂತಹ ಸಮಯದಲ್ಲಿ ಉಪಾಯವನ್ನು ಮಾಡಿ. ಶನಿವಾರದ ದಿನ ಯಾವುದಾದರೂ ಶುಕ್ಲ ಪಕ್ಷದ ಶನಿವಾರವಾದರೆ ನಡೆಯುತ್ತದೆ. ಉತ್ತರಾಣಿ ಗಿಡ, ಇದಕ್ಕೆ ಶನಿವಾರದಂದು ಆಮಂತ್ರಣವನ್ನು ಕೊಟ್ಟು ಬರಬೇಕು. ಆಮಂತ್ರಣಕ್ಕಾಗಿ ಏನೆಲ್ಲ ತೆಗೆದುಕೊಳ್ಳಬೇಕು ಎಂದರೆ, ಹಳದಿ ಅಕ್ಷತೆಗಳನ್ನು, ಒಂದು ತೆಂಗಿನಕಾಯಿಯನ್ನು, ಗಂಧದ ಕಡ್ಡಿಯನ್ನು, ಈ ಮೂರು ವಸ್ತುಗಳನ್ನು ತೆಗೆದುಕೊಂಡು ಹೋಗಿ ಈ ಗಿಡಕ್ಕೆ ತೆಂಗಿನಕಾಯಿಯನ್ನು ಅರ್ಪಿಸಬೇಕು. ಅನಂತರ ಕಡ್ಡಿಯನ್ನು ಹಚ್ಚಬೇಕು. ಹಳದಿ ಬಣ್ಣದ ಅಕ್ಷತೆಯನ್ನು ಅದರ ಮೇಲೆ ನೀವು ಸಿಂಪಡಿಸಬೇಕು. ಇಲ್ಲಿ ಉತ್ತರಾಣಿ ಗಿಡದ ಬಳಿ ಒಂದು ಪ್ರಾರ್ಥನೆಯನ್ನು ಮಾಡಬೇಕು. ವೃಕ್ಷ ರಾಶಿಯೇ, ಈ ಹೆಸರಿನವರು ನಮಗೆ ತೊಂದರೆ ಕೊಡುತ್ತಿದ್ದಾರೆ, ಇವರನ್ನು ನಮ್ಮ ದಾಸರನ್ನಾಗಿಸಿ ಅಥವಾ ಸ್ನೇಹಿತರನ್ನಾಗಿಸಿರಿ. ದೈವಾರದ ದಿನ ಸ್ನಾನ ಮಾಡಿಕೊಂಡು ನಂತರ ಇದರ ಬೇರನ್ನು ತೆಗೆದುಕೊಂಡು ಬರಬೇಕು. ಸ್ವಲ್ಪ ಮಟ್ಟದಲ್ಲಿ ತರಬೇಕು. ನಂತರ ಇದರ ತಿಲಕವನ್ನು ಹಚ್ಚಿಕೊಳ್ಳಬೇಕು. ಇದರಲ್ಲಿ ತಾಂತ್ರಿಕ ಗಿಡಮೂಲಿಕೆಗಳಲ್ಲಿ ಪ್ರಾಣವೇ ಇರುತ್ತದೆ. ಈ ಗಿಡದಲ್ಲಿ ಔಷಧಿ ಗುಣ ಅಡಗಿರುತ್ತದೆ. ಇದು ನಿಮ್ಮನ್ನು ಅದೃಶ್ಯವನ್ನಾಗಿಸಬಹುದು. ಅಯ್ಯೋ ತರಣೆ ಗಿಡವನ್ನು ಮಹಾತ್ಮಯ ಅದೃಶ್ಯವಾಗಲು ಇಂದಿಗೂ ಸಹ ಬಳಕೆ ಮಾಡುತ್ತಾರೆ. ಅದೃಶ್ಯ ಆಗುವಂತಹ ಶಕ್ತಿಯನ್ನು ಅವರು ಪಡೆದುಕೊಳ್ಳುತ್ತಾರೆ. ಇದರ ತಿಲಕವನ್ನು ನೀವು ಹಚ್ಚಿಕೊಳ್ಳಬೇಕು. ನೀವು ಆ ವ್ಯಕ್ತಿಯನ್ನು ನೋಡಬೇಕು. ದೇವರ ಮೂರು ದಿನಗಳ ಕಾಲ ತಿಲಕವನ್ನು ಇಟ್ಟುಕೊಂಡು ವ್ಯಕ್ತಿಯನ್ನು ನೋಡಿದರೆ ನಿಮ್ಮ ಶತ್ರುಗಳು ಮಿತ್ರರಾಗಿ ಬಿಡುತ್ತಾರೆ. ಮನೆಯಲ್ಲಿ ಗಂಡ ಹೆಂಡತಿಯರ ನಡುವೆ ಜ ಏನಾದರೂ ಜಗಳವಿದ್ದರೆ ಸಿಗುತ್ತದೆ. ಇದರ ಚಿಕ್ಕ ತಿಲಕವನ್ನು ಇಟ್ಟುಕೊಂಡು ನಿಮ್ಮ ಹೆಂಡತಿ ಅಥವಾ ಗಂಡನನ್ನು ನೋಡಿದ್ದೀರಿ, ಇದರಿಂದ ನಿಮ್ಮ ಮೇಲೆ ಇರುವಂತಹ ಪ್ರೀತಿ ಅವರಿಗೆ ಹೆಚ್ಚಾಗುತ್ತದೆ. ವೈವಾಹಿಕ ಸಂಬಂಧದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಇದರ ಒಂದು ಉಪಯೋಗವನ್ನು ಮಾಡಿ ಎಂದು ಹೇಳಬಹುದು.
ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ವೀಡಿಯೋನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. Tips loka. Thanks for watching. Please subscribe.